ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya deviprasad nellyadi. ಏನಪ್ಪ ಅಂತ ಹೇಳಿದ್ರೆ, ಅದು ಲೈವ್ ಅಷ್ಟು ಕ್ಲಾರಿಟಿ ಬರ್ತಾ ಇರಲಿಲ್ಲ, ಬಟ್ ಅದರಲ್ಲಿ ಕರೆಕ್ಟಾಗಿರಲಿಲ್ಲ. ಸೊ ಹಾಗಾಗಿ ನಾನು ಲೈವ್ನ ಡಿಸ್ಕನೆಕ್ಟ್ ಮಾಡಿದೆ ನಾನು. ಸೊ ಯಾರಾದರೂ ಜಾಯಿನ್ ಆಗ್ತಾ ಇದ್ದಾರೆ, ದಯವಿಟ್ಟು ಜಾಯಿನ್ ಆಗಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಸಾರಿ, ಅವಾಗ ಕಟ್ ಮಾಡಿದೆ ನಾನು.
ತುಂಬ ಜನ ಜಾಯಿನ್ ಆಗ್ತಾ ಇದ್ದೀರಾ, ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಾ ಇದೆ. Thank you, thank you so much ಅಂತ ಹೇಳ್ತಾ ಇದ್ದೇನೆ. ಹಾಗೆ ಲೈಕ್ ಕೂಡ ಮಾಡೋದನ್ನು ಮರಿಬೇಡಿ. ನಾನು ಕೂಡ ನಿಮ್ಮ ಚಾನಲಿಗೆ ಸಬ್ಸ್ಕ್ರೈಬರ್ ಯಾರಾದರೂ ಆಗದೇ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಹಾಕಿ. ಖಂಡಿತ ನಾನು ಇಮಿಡಿಯೇಟ್ಲಿ ಇವತ್ತೇ ನಾನು ಸಬ್ಸ್ಕ್ರೈಬ್ ಮಾಡ್ತೇನೆ. ಹಾಗೆ ನನ್ನಿಂದ ಸಾಧ್ಯವಾದಷ್ಟು ಶೇರ್ ಕೂಡ ಮಾಡಿ ನಿಮಗೆ ಸಪೋರ್ಟ್ ಮಾಡ್ತೇನೆ. ಬಟ್ ನಂಗೆ ಕಮೆಂಟ್ ಕಾಣ್ತಾ ಇಲ್ಲ, ಬಟ್ ಯಾಕೆ ಅಂತ ಗೊತ್ತಾಗ್ತಿಲ್ಲ. ಸೊ ಹಾಗೆ ಅದರಲ್ಲಿ ಕೂಡ ನಾನು ಕಟ್ ಮಾಡಿದೆ ನಾನು ಲೈವನ್ನು. ಸೇಮ್ ನನಗೆ ಇದೇ ಪ್ರಾಬ್ಲಮ್ ಆಗ್ತಾ ಇದೆ, ಯಾಕಂತ ಗೊತ್ತಾಗ್ತಾ ಇಲ್ಲ. ತುಂಬ ಜನ ಜಾಯಿನ್ ಆಗ್ತಾರೆ, ಬಟ್ ಅಲ್ಲಿ ಕೂಡ ನನಗೆ ಜಾಯಿನ್ ಆಗಿದ್ರಿ. ನಿಜವಾಗ್ಲೂ ನನಗೆ ಕಟ್ ಮಾಡುವಾಗ ಬೇಜಾರಾಯಿತು, ಬಟ್ ನನಗೆ ಕಟ್ ಮಾಡದೆ ಬೇರೆ ದಾರಿನೇ ಇರಲಿಲ್ಲ. ನನ್ನ ಕೈಯಲ್ಲಿ ಇನ್ನೊಂದು ಮೊಬೈಲ್ ಇದೆ, ಸೊ ಹಾಗಾಗಿ ನಾನು ಕೆಳಗಡೆ ನೋಡ್ತಾ ಇದ್ದೇನೆ. ಇವ್ರು ಯಾಕಪ್ಪ ಅವಾಗ ಅವಾಗ ಕೆಳಗಡೆ ನೋಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೇಡಿ. ಸೊ ಹಾಗೆ ನಾನು ನೋಡ್ತಾ ಇರುವಂಥದ್ದು. ಅಂದರೆ ಅಷ್ಟೊಂದು ಕ್ಲಾರಿಟಿ ಕಾಣ್ತಾ ಇಲ್ಲ, ಬಟ್ ಆದರೂ ಕೂಡ ಸ್ವಲ್ಪ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನಾನು ನೋಡ್ತಾ ಇರುವಂಥದ್ದು ಕೆಳಗಡೆಗೆ.
ಯಾರು ಕೂಡ ಲೈವಿಂದ ಹೋಗಬೇಡಿ ದಯವಿಟ್ಟು. ನಾನೇನೋ ಸರಿ ಮಾಡ್ಕೊಳ್ತೇನೆ. ನನಗೆ ಯಾವುದೇ ಕಮೆಂಟ್ ಕಾಣ್ತಾ ಇಲ್ಲ. ಸೊ ನನಗೆ ಯಾವುದೋ ಆಪ್ಷನ್ ತೋರಿಸ್ತಾ ಇದು, ಒಮ್ಮೆ ಕಟ್ ಮಾಡಿದ್ರು ಕೂಡ ಆಪ್ಷನ್ ತೋರಿಸ್ತಾ ಇಲ್ಲ. ಜಸ್ಟ್ ಇವಾಗಲೇ ಸರಿ ಮಾಡ್ಕೊಳ್ತೀನಿ. ಸೊ ಯಾರು ಕೂಡ ಲೈವಿಂದ ಹೋಗಬೇಡಿ. ಇಲ್ಲ, ನಾನು ಈ ಮೊಬೈಲಲ್ಲಿ ಕೂಡ ಕಮೆಂಟ್ ಹಾಕಲಿಕ್ಕೆ ನೋಡ್ತಾ ಇದ್ದೇನೆ, ಬಟ್ ಆಗ್ತಾ ಇಲ್ಲ. ಸೊ ನೋಡಿ, ಚಾಟ್ ಅಂತೇಳಿ ಸಿಗ್ತಾನೆ ಇಲ್ಲ. ಸೊ ನಾನು ಇವಾಗಲೇ ಕರೆಕ್ಟ್ ಮಾಡ್ಕೊಳ್ತೇನೆ, ಯಾರು ಕೂಡ ಡಿಸ್ಕನೆಕ್ಟ್ ಆಗಬೇಡಿ. ಓಯ್ ಓಯ್.
ಕಮೆಂಟ್ ಪಾಡೊಂದು.
ದಯವಿಟ್ಟು ಯಾರು ಕೂಡ ಡಿಸ್ಕನೆಕ್ಟ್ ಆಗಬೇಡಿ. ನಾನಿವಾಗ ಈ ಲೈವನ್ನು ಕೂಡ ಕಟ್ ಮಾಡಿ ನೆಕ್ಸ್ಟ್ ಕರೆಕ್ಟ್ ಮಾಡ್ಕೊಂಡು ಇವಾಗಲೇ ಒಂದು ಫೈವ್ ಮಿನಿಟ್ಸ್ ಒಳಗಡೆ ಲೈವ್ ಬರ್ತೇನೆ ನಾನು. ಯಾಕೆ ಅಂತ ಹೇಳಿದರೆ ಇದು ಮತ್ತೆ ಕಮೆಂಟ್ ಕಾಣ್ತಾ ಇಲ್ಲ, ಬಟ್ ಕಮೆಂಟ್ ಹಾಕ್ಲಿಕ್ಕೂ ಗೊತ್ತಾಗ್ತಾ ಇಲ್ಲ ಇನ್ನೊಂದು ಮೊಬೈಲಿಂದ. ಸೊ ಇವಾಗಲೇ ನಾನು ಲೈವ್ ಬರ್ತೇನೆ, ಜಸ್ಟ್ ಸ್ವಲ್ಪ ಸರಿ ಮಾಡ್ಕೊಳ್ತೇನೆ ಇವಾಗ ಯಾಕೆ ಬರ್ತಾ ಇಲ್ಲ ಕಮೆಂಟ್ ಅಂತ ಹೇಳಿ. ನಾನು ತುಂಬ ಟೈಮ್ ಆಯಿತು ಲೈವ್ ಬರದೆ. ಸೊ ಆ ಥರ ಏನಾದರೂ ಸೆಟ್ಟಿಂಗ್ ಮಿಸ್ಟೇಕ್ಸ್ ಆಗಿದೆ ಏನೋ ಗೊತ್ತಿಲ್ಲ. ಜಸ್ಟ್ ಇವಾಗ ನೋಡಿ ಮತ್ತೆ ಲೈವ್ ಬರ್ತೇನೆ, ಯಾರು ಕೂಡ ಮಿಸ್ ಮಾಡಬೇಡಿ.